ಸರ್, ಇಷ್ಟೊತ್ತು ಅಡುಗೆ ಬಗ್ಗೆ ಮಾತಾಡಿದ್ವಿ. ಈಗ ನೀವು ಒಂದು ಕಾಲದಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿದ್ರಿ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ನನಗೊಂದು ಕ್ವಶನ್ ಏನಪ್ಪ ಅಂತಂದ್ರೆ, ಮೇಕಪ್ಪು ಆ ಫೀಲ್ಡ್ ಬೇರೆ, ಅಡುಗೆ ಈ ಫೀಲ್ಡ್ ಬೇರೆ. ಸೊ ಅದನ್ನು ಬಿಟ್ಟು ನೀವು ಸಡನ್ನಾಗಿ ಅಂದರೆ ಅಡುಗೆ ಕಡೆ ನಿಮ್ಗೆ ಯಾಕೆ ಆಸಕ್ತಿ, ಅಡುಗೆಯಲ್ಲೇ ಒಂದು ಇದು ಮಾಡಬೇಕು ಅಂತ, ಅದರಲ್ಲಿ ಯಾಕೆ ಇಂಟ್ರೆಸ್ಟ್ ಅಂತ?
ಇಲ್ಲ ಮೇಡಮ್, ನೀವು ನಂಬ್ತೀರೋ ಬಿಡ್ತೀರೋ, ನಾನು ಇವತ್ತವರೆಗೂ ಅಡುಗೆ ಮನೆಗೆ ಹೋಗಿ ನಮ್ಮ ಮನೇಲಿ ಅಂದೇ ಒಂದು ಕಾಳು ಕರಿಬೇವು ಕೂಡ ಎತ್ತಲ್ಲ, ಒಂದು ಕಾಳು ಎತ್ತಲ್ಲ.
ಹಾಂ, ಮನೆಯಲ್ಲಿ ಕೇಳಿದರೆ bellulli kabab ಮಾಡಿಕೊಡಿ ಅಂತ ಏನು ಹೇಳ್ತೀರಿ?
ಇಲ್ಲ, ಹೇಳ್ಕೊಟ್ಟಿದ್ದೀವಲ್ಲ ಮಾಡ್ಕೊಳ್ಳಿ ಅಂತ ಮಾಡಿಲ್ಲ.
ಯಾರು ಕೇಳಲ್ಲ, ಮಾಡ್ಕೋತಾರೆ. ಹಾಂ ಹಾಂ ಹ್ಞೂ
ನಮ್ಮ ಮನೇಲಿ ನಾನು ಮನೇಲಿ ಏನೂ ಮಾಡಲ್ಲ ಬಿಡಿ, ಎಲ್ಲ ಅವರೇ ಮಾಡೋದು.
ಹ್ಞೂ
ನಮ್ಮ ಶ್ರೀಮತಿ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ತಾಯಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಅವ್ರು ಮಾಡಿದ್ರೆ ಈಗ ನಾನು ತುಂಬ ಮಾಂಸಾಹಾರಿ ಪ್ರಿಯ.
ಹ್ಞೂ ಹ್ಞೂ
ಎಲ್ಲಂದ್ರೆ ಶೂಟಿಂಗಲ್ಲಿ ಸಿಕ್ಕಿದಾಗ ಅಲ್ಲಿ ತಿಂತಾಯಿದ್ದೆ, ಇಲ್ಲಿ ತಿಂದೆ. ಅವಾಗೆಲ್ಲ ಕಬ್ಬನ್ ಪಾರ್ಕ್ ಹತ್ರ ಫುಟ್ಪಾತಲ್ಲಿ ಮಾಡ್ತಾಯಿದ್ರು. ಅದನ್ನು ಹೋಗಿ ನಾವು ಸವಿಯಾಗಿ ತಿಂದ್ಕೊಂಬರ್ತಾಯಿದ್ವಿ. ಏನೋ ಒಂದು ಕಾರಣಗಳಿಂದ 93ರಲ್ಲಿ ಬೇಸರ ಆಯಿತು.
ಹ್ಞೂ
ಸೊ ಇದೇ ಒಂದು ಉದ್ಯೋಗ ಅಂತ ಮಾಡಿ, ಯಜಮಾನ್ರೇ ಊಟ ಚೆನ್ನಾಗಿದೆ ಅಂತವ್ರೆ, ಒಂಚೂರು ಮಾಡ್ರಮ್ಮ ಅಂದಾಗ ನನ್ನ ತಂಗಿದಿರು ಇಬ್ಬರಿದ್ರು, ನಮ್ಮ ಅಕ್ಕನ ಮಗಳಿದ್ಲು, ನಮ್ಮ ತಾಯಿ ಇದ್ದರು ಎಲ್ಲ.
ಹ್ಞೂ
ನಾನು ಒಂದಿನ ಕೇಳಿದೆ, ಅಮ್ಮ ಈ ಥರ ಒಂದು ಹೋಟ್ಲು ಮಾಡೋಣ ಅಂತಿದ್ದೀನಿ, ಇಲ್ಲೆಲ್ಲೋ ಹೋಗಿ ನೋಡ್ಕೊಂಬಂದಿದ್ದೀನಿ, ಆಕಸ್ಮಿಕವಾಗಿ ಒಂದು ಫುಟ್ಪಾತಲ್ಲಿ ಒಂದು ಹೋಟ್ಲು ಮಾಡೋಣ ಅಂತ ಹೇಳಿದ್ದೀನಮ್ಮ, ಮಾಡು ಮಾಡು ಅಂದರು.
ಅಂದರೆ ಎಲ್ಲೋ ಒಂದು ರೀತಿ ಆಕಸ್ಮಿಕವಾಗಿ ಮನಸ್ಸಿಗೆ. ಹ್ಞೂ
ನಮ್ಮ ತಾಯಿ ಪ್ರೋತ್ಸಾಹ ಕೊಟ್ಟರು.
ಹ್ಞೂ
ನಮ್ಮ ಸಂಗಮ ಡೈರೆಕ್ಟರ್ ರವಿವರ್ಮ ಅಂತ ಇದ್ದಾರೆ, ಮನೋಹರ್ ಹತ್ರ ಇದ್ದ. ಅವನು ಬಂದು, ಏ ಮಾಡಿದ್ರೆ ಕೆಲಸ ಬಿಟ್ಟೆ ತಾನೆ, ಮಾಡಪ್ಪ ಯಾವುದೋ.
ಹ್ಞೂ
ನಾನು ಆವಾಗ ಆ್ಯಕ್ಚುಲಿ ಏನು ಮಾಡಬೇಕು ಅಂತಿದ್ದಿದ್ದು ಒಂದು ಪಬ್ಲಿಕ್ ಸರ್ವೀಸ್, ಅದು ಸರ್ವೀಸ್ ಓರಿಯೆಂಟೆಡು, ಬೈ ಕರೆಂಟ್ ಬಿಲ್ ಕಟ್ಟೋದು, ವಾಟ್ರ್ ಬಿಲ್ ಕಟ್ಟೋದು, ಅದು ಇದು ಸರ್ವೀಸು, ಏನಾನ ಒಂದು ಪ್ಲಂಬರ್ ಆಗಲಿ, ಒಂದು ಪೇಂಟ್ರ್ ಆಗಲಿ, ಆ ಥರದ್ದೇನೋ ಒಂದು ಮಾಡೋಣ ಅಂತ ಒಂದು ಆಫೀಸ್ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹ್ಞೂ
ಕ್ಲಿಕ್ ಆಗಲಿಲ್ಲ. ಕ್ಯಾರಿಯರ್ ಊಟ ಸ್ಟಾರ್ಟ್ ಮಾಡಿದೆ. ಅದು ಏನಂತ ಒಂದು ನಾಲ್ಕೈದು ಊಟ ಹೋಗ್ತಾಯಿತ್ತು, ಏನು ವರ್ಕೌಟ್ ಆಗ್ತಿಲ್ಲ. ಆವಾಗ ನಾನು ಈ ಕ್ರೆಸೆಂಟ್ ರೋಡಲ್ಲಿ ಮಲ್ಲಿಗೆ ನರ್ಸಿಂಗ್ ರೂಮ್ ಹತ್ರ ಬಂದೆ. ಅಲ್ಲಿ ಆಸ್ಟಾ ಐಡಿಯಾ ಆಫೀಸ್ ಇತ್ತು. ಅವರೊಂದು 3-4 ಊಟ ತರಿಸ್ಕೋತಾಯಿದ್ರು. ಅವ್ರು ಕೊಡೋಕ್ಕೆ ಬಂದಾಗ ಇಲ್ಲಿ ಕ್ರೌಡ್ ನೋಡ್ಬಿಟ್ಟು ಇನ್ನೊಂದು ಫುಟ್ಪಾತಲ್ಲಿ ಮಾಡೋಣ ಅಂತೇಳಿ ಇಮ್ಮಿಡಿಯೇಟಾಗಿ ರಾತ್ರಿ ಡಿಸಿಷನ್ ತೊಗೊಂಡೆ, ಬೆಳಿಗ್ಗೆ ಓಪನ್ ಮಾಡಿದೆ.
ಹ್ಞೂ ಹ್ಞೂ
ದೇವ್ರ ಪುಣ್ಯಕ್ಕೆ ಅವತ್ತಿಂದ ಇವತ್ತವರೆಗೂ ಅದೇ ಗಲ್ಲಿ, ಇದೇ ರೋಡಲ್ಲಿ ನಾನು ಯಜಮಾನ್ರಿಗೆ ಊಟ ಕೊಟ್ಟಿದ್ದು ಇಲ್ಲೇ. ಆ ಊಟ ಸೌದಿದ್ದು ಇದೇ ಬೋಟಿ ಗೊಜ್ಜಿಂದ, ಇದೇ ಕೇಸಿನವ್ರ ಮನೆಯಿಂದ.
ಹ್ಞೂ ಹ್ಞೂ
ಇವತ್ತು ಇದೇ ಜಾಗದಲ್ಲಿ bellulli kabab ಒಂದು ವಿಜೃಂಭಣೆಯಿಂದ ಹೋಗ್ತಾಯಿದೆ. ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಹ್ಞೂ
ನಾನು ಮೇಕಪ್ ಮ್ಯಾನ್ ಅನ್ನೋದಕ್ಕಿಂತ ನಾನು ಮೇಕಪ್ ಮ್ಯಾನಾಗಿ ಕೆಲಸ ಮಾಡಿದೆ, ಅಲ್ಲೂ ಪರಿಶ್ರಮ ಪಟ್ಟೆ.
ಹ್ಞೂ
ಶಾರ್ಟ್ ಪೀರಿಯಡಲ್ಲಿ ಮೇಕಪ್ ಮ್ಯಾನ್ ಆದೆ. ದೊಡ್ಡ ಕಂಪ್ನೀಲಿ ಕೆಲಸ ಮಾಡ್ತಿದ್ನಲ್ಲ, ನನಗೆ ಮಾಲಾಶ್ವರ್ ಕರೆದ್ರು.
ಹ್ಞೂ
ಹಂಗೂ ನಾನು ಯೋಚನೆ ಮಾಡಿದೆ, ಬರಲ್ಲ ಮೇಡಮ್, ನಮ್ಮ ರಾಘಣ್ಣನವ್ರ ಜೊತೆಯಲ್ಲಿದ್ದೀನಿ, ನಾನು ರಾಘಣ್ಣ ಅಂತಲೇ ಒಂದು ಮಾತು ಕೇಳ್ತೀನಿ.
ಹ್ಞೂ ಹ್ಞೂ
ರಾಘಣ್ಣನ ಕೇಳಿದ್ರು, ನಾನು ಹೋಗಿ ಕೇಳಿದೆ.
ಹ್ಞೂ
ಹೇ ಮಾಡಿರಿ ಚೆನ್ನಾಗಿರಿ ಅಂದರು.
ಹ್ಞೂ
ಬಂದ್ವಿ, ಅವರೆಲ್ಲ ಕೇಳಿ. ನಾನು ಯಾವುದೂ ತುಂಬ ಸಿಕ್ಕಿದ್ದನ್ನು ತೊಗೊಂಡಿಲ್ಲ, 4 ಜನಕ್ಕೆ ಕೇಳಿ ತೊಗೊಂಡಿದ್ದೀನಿ.
ಹ್ಞೂ
ನಾಲ್ಕು ಜನ ತೊಗೊಂಡ್ರೆ ಇದು ಕರೆಕ್ಟಾ ತಪ್ಪಾ ಏನು ಅಂತ, ನನ್ನ ಡಿಸಿಷನ್ಸ್ ಚೆನ್ನಾಗಿದೆಯಾ ಅಂತೆಲ್ಲ ಕೇಳಿದೆ. ಏ ನೀನು ತೊಗೊಂಡಿರೋ ಡಿಸಿಷನ್ ಚೆನ್ನಾಗಿದೆ, ಹೋಗು, ನಾನು ಮಾಡ್ತೀನಿ ಹೇಳ್ತೀನಿ ಅಂತೇಳಿ ಪಾಪ ಅವ್ರು ಕರೆದ್ರು, ಇವ್ರು ಕರ್ಕೊಂಡು ಹೇಳ್ತಿದ್ರು. ಹೋದ್ವಿ, ತುಂಬ ಚೆನ್ನಾಗಿದೆ. ಆವಾಗ ನಾನು ಬಿಟ್ಬಿಟ್ಟೆ ಅಂದ ತಕ್ಷಣ ಆ ಮನೆ ಬಾಂಧವ್ಯ ಬಿಡಲಿಲ್ಲ.
ಹ್ಮ್
ಅದು ಇವತ್ತವರೆಗೂ ಆ ಮನೆ ಬಾಂಧವ್ಯ ಇದೆ.
ಹ್ಮ್
ಮಲ್ಲೇಶ್ವರ ಹತ್ರ ಕೆಲಸ ಬಿಟ್ಟಿರ್ಬೋದು, ಆದರೂ ಬಾಂಧವ್ಯ ಇದೆ. ಮೊನ್ನೆ ನಮ್ಮ ಮನೆಗೆಲ್ಲ ಬಂದಿದ್ದರು, ಎಲ್ಲ ಜೊತೆಯಲ್ಲೇ ಇದ್ವಿ, ಮಗಳು ಬಂದಿದ್ದರು, ಮಗ ಬಂದಿದ್ದರು, ಎಲ್ಲ ಖುಷಿಯಾಗಿ ಒಂದು ಮನೆ ಥರ ನಾವು ಆ ಥರ ಒಂದು ಪ್ರೀತಿ ಬೆಳೆಸ್ಕೊಂಡ್ವಿ.
ಹ್ಮ್
ಏನೋ ಕಾರಣ ಅಂತ ಬೇಜಾರಾಯ್ತಾಗ ನಮ್ಮವರೇ ನಮಗೊಂದು ಏನೋ ಮಾಡಿದ್ರು.
ಹ್ಮ್ ಹ್ಮ್
ತಿರ್ಗಾ ಪಾಪ ನಮ್ಮ ಮೇಡಮ್ಗೆ ಅದೆಲ್ಲ ಗೊತ್ತಾದ ಮೇಲೆ ತಿರ್ಗಾ 97ರಲ್ಲಿ ಕರೆದ್ರು. ಒಂದು 3-4 ಪಿಕ್ಚರ್ ಕೆಲಸ ಮಾಡಿದೆ, ತಿರ್ಗಾ ಬಣ್ಣ ಹಚ್ಚಿದೆ, ಓನರ್ ಆಗಿಬಿಟ್ಟಿದ್ದೆ.
ಹ್ಮ್ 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 ಹ್ಮ್.
ಸೊ ಕೆಲಸ ಮಾಡೋಕ್ಕಾಗಲಿಲ್ಲ, ಆಗಲಿಲ್ಲ.
ಆಗ್ಲಿಲ್ಲ. ಹಾಂ.
ಸೊ ಬಿಟ್ಟೆ ನಾನು.
ಅಂದರೆ ಬೇರೆ ಜವಾಬ್ದಾರಿಗಳಿರುತ್ತೆ ಆ ಟೈಮಲ್ಲಿ.
ಜವಾಬ್ದಾರಿ ಇರುತ್ತೆ, ಎಲ್ಲೋ ಒಂದು ಏನೇನೋ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳಿ ಬಂದೆ, ಮಾಡಿದೆ.
ಹ್ಮ್ ಹ್ಮ್
ನನಗೆ ಆಮೇಲೆ ಅಂಬರೀಷ್ ಅಣ್ಣ ಸಿಕ್ಕಾಪಟ್ಟೆ ಸಾಥ್ ಕೊಟ್ಟರು, ಒಳ್ಳೊಳ್ಳೆ ಕೆಲ್ಸಗಳು ಕೊಡಿಸಿದ್ರು.
ಹ್ಮ್ ಹ್ಮ್ ಹ್ಮ್. ಯಾವ ಇಯರ್ ಸರ್ ಇದೆಲ್ಲ ಆಗಿದ್ದು? ಅಂದರೆ ಎಷ್ಟು?
ಮೇಡಮ್ ನಾನು 93 ಒಳಗಡೆ ನಾವು 79 ಪಿಕ್ಚರ್ ವರ್ಕ್ ಮಾಡಿದ್ವಿ, ತೆಲುಗು, ತಮಿಳು, ಕನ್ನಡ, ಮಲೇಷ್ಯವ್ರದ್ದು.
93. ಹಾಂ. ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನ್ರ ಕಂಪ್ನೀಲಿ ಒಂದು 17-18 ಪಿಕ್ಚರ್ ಕೆಲಸ ಮಾಡಿದ್ದೆ.
ಹ್ಮ್
ಸೊ 93ರಲ್ಲಿ ಯಾಕೋ ಬೇಜಾರಾಯಿತು, ಬಿಟ್ಟೆ.
ಹ್ಮ್
ಅವಾಗಿಂದ ಇವಾಗವರೆಗೂ ಅಲ್ಲಿ ಆ ಬಣ್ಣ ಇಲ್ಲ, ಇಲ್ಲಿಗೆ ಬಣ್ಣ ಹಾಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ರುಚಿ ರುಚಿಯಾಗಿ ಅಡುಗೆ ಕೊಡುತ್ತೇವೆ ನಾವು.
ಅಡುಗೆ ಕೊಡೋದು.
ಯಾವುದಕ್ಕೂ ಕಲರ್ ಯೂಸ್ ಮಾಡೋಲ್ಲ, ಯಾವುದಕ್ಕೂ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡೋಲ್ಲ, ಯಾವುದು ರೆಡಿಮೇಡ್ ಪೌಡರ್ಸ್ ಇಲ್ಲ. ನಮ್ಮಲ್ಲಿ ಊಟ ಮಾಡಿದ್ರೆ 1 ಅವರ್ ಜೀರ್ಣ ಆಗುತ್ತೆ.
ಹ್ಮ್ ಹ್ಮ್
ಯಾವುದೇ ಆದರೂ ಒಂದು ಸ್ವಲ್ಪ ಖಾರ ಅನ್ಬೋದು, ಇಲ್ಲ ಖಾರ ಕಮ್ಮಿ ಇರ್ಬೋದು ಅನ್ಬೋದು. ಮಕ್ಳುಗಳು ಬರ್ತಾರೆ ಅವ್ರಿಗೆ ಅದನ್ನು ಬಿಟ್ಟರೆ ಆ ಕಲೆಗೇನು ಬೆಲೆ ಕೊಟ್ಟಿದ್ದೆ ಈ ಕಲೆಗೂ ಅದೇ ಬೆಲೆ ಕೊಡ್ತೀನಿ.
ಹ್ಮ್ ಹ್ಮ್
ನಾನಂತೂ ಸಿನ್ಸಿಯರಲ್ಲಿ ನನ್ನ ಥರ ಕೆಲಸ ನಾನು ಆನಂದವಾಗಿ ಮನಸ್ಸಿಚ್ಛೆಯಿಂದ ಕೆಲಸ ಮಾಡ್ತೀನಿ.
ಹ್ಮ್
ಅದಕ್ಕೆ ದೇವರು ಕೊಟ್ಟ ಈ ಪ್ರತಿಫಲ. ಆ ತಾಯಿ ಅನ್ನಪೂರ್ಣೇಶ್ವರಿ, ನಮ್ಮ ಶ್ರೀಧರ್ ಸ್ವಾಮಿಗಳು ಇದನ್ನು ನಮಗೆ ಕಲಿಸ್ಕೊಟ್ಟಿದ್ದ ರೀತಿಗೆ ನಾವು ಎಂದಿಗೂ ತಲೆ ಬಾಗುತ್ತೇವೆ ಅಷ್ಟೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.